ವಿಷಯಕ್ಕೆ ಹೋಗೋಣ. ಈ ವಿಡಿಯೋದಲ್ಲಿ ಫಸ್ಟ್ ಟ್ರೈಮಿಸ್ಟರ್ಗೆ ಸಂಬಂಧಪಟ್ಟಂತಹ, ಅಂದರೆ ಮೊದಲ ಮೂರು ತಿಂಗಳಿಗೆ ಸಂಬಂಧಪಟ್ಟಂತಹ ಗ್ರಹಗಳ ಕುರಿತಾಗಿ ಮಾತ್ರ ಚರ್ಚಿಸುತ್ತೇವೆ. ಸ್ನೇಹಿತರೆ, ಗರ್ಭಾವಸ್ಥೆ ಎನ್ನುವುದು ಒಂಬತ್ತು ತಿಂಗಳು, ಅದು ತಿಳಿದ ವಿಚಾರ. ನಮ್ಮ ಸೌರಮಂಡಲದಲ್ಲಿರುವುದು ಒಂಬತ್ತು ಗ್ರಹಗಳು. ಆ ಗರ್ಭಾವಸ್ಥೆಯ ಒಂಬತ್ತು ತಿಂಗಳಿಗೂ ಈ ಒಂಬತ್ತು ಗ್ರಹಗಳಿಗೂ ಪ್ರತಿಯೊಂದಕ್ಕೂ ಸಂಬಂಧ ಇದೆ. ಅದನ್ನು ಗರ್ಭಿಣಿಯಾಗಿರುವ ಹೆಣ್ಣು ಮಕ್ಕಳು ಮತ್ತು ಗರ್ಭಿಣಿಯಾಗಲು ಬಯಸುತ್ತಿರುವ ಹೆಣ್ಣು ಮಕ್ಕಳು ತಪ್ಪದೇ ತಿಳಿದುಕೊಳ್ಳಬೇಕು. ನೀವು ಗರ್ಭಿಣಿಯಾಗಲು ಪ್ಲಾನ್ ಮಾಡಿರುತ್ತೀರಿ ಅಥವಾ ಗರ್ಭಿಣಿಯಾಗುವ ಪ್ರಕ್ರಿಯೆಗೆ ನಾಂದಿ ಹಾಡಿದ್ದೀರಿ ಎಂದರೆ ಗರ್ಭಾವಸ್ಥೆಯ ಮೊದಲನೇ ತಿಂಗಳಿನಲ್ಲಿ ಇದ್ದೀರಿ ಎಂದರ್ಥ. ಅಂದರೆ ನಿಮ್ಮ ಮೇಲೆ ಮೊದಲನೇ ತಿಂಗಳಿಗೆ ಸಂಬಂಧಪಟ್ಟಂತಹ ಗ್ರಹ ಶುಕ್ರ ಗ್ರಹನ ಪ್ರಭಾವ ಶುರುವಾಗುತ್ತದೆ. ನೀವು ಗರ್ಭಿಣಿಯಾಗಬೇಕು ಎಂದರೆ ನಿಮ್ಮ ಶುಕ್ರ ಚೆನ್ನಾಗಿರಬೇಕು. ಅದಕ್ಕೆ ಶುಕ್ರನ ಪ್ರೀತ್ಯರ್ಥವಾಗಿರುವಂತಹ ಕೆಲಸಗಳನ್ನು ಮಾಡಿ. ಅಂದರೆ ಸುಂದರವಾದ ಬಟ್ಟೆಗಳನ್ನು ಧರಿಸಿ. ನೀವು ಗರ್ಭಿಣಿಯಾಗಬೇಕು ಎಂದು ಬಯಸುತ್ತಿದ್ದರೆ ಅಪ್ಪಿ ತಪ್ಪಿ ಸಹ ಅರೆದು ಹೋದಂತಹ ಬಟ್ಟೆ ಧರಿಸಬೇಡಿ. ಮಾಸಿ ಹೋದ ಬಟ್ಟೆಗಳನ್ನು ಸಹ ಧರಿಸಬೇಡಿ. ಬಿಳಿ ಅಥವಾ ನೀಲಿ ಬಣ್ಣದ ಬಟ್ಟೆಗಳನ್ನು ಶುಕ್ರವಾರ ಧರಿಸಿ. ಒಳ್ಳೆಯ ಸಂಗೀತ ಕೇಳಿ, ಸಿನಿಮಾಗಳನ್ನು ನೋಡಿ. ದುಃಖಕರವಾದಂತಹ ಹಾಡುಗಳು ಅಥವಾ ದುಃಖ ತರಿಸುವಂತಹ ಸಿನಿಮಾಗಳನ್ನು ದಯವಿಟ್ಟು ನೋಡಬೇಡಿ. ಶುಕ್ರ ಆಡಂಬರ ಪ್ರಿಯ, ಎಂಜಾಯ್ ಮಾಡಿ. ಗಂಡ ಹೆಂಡತಿ ಇಬ್ಬರೂ ಹೆಚ್ಚು ಸಮಯ ಏಕಾಂತದಲ್ಲಿ ಕಳೆಯಿರಿ, ಹರಟೆ ಹೊಡೆಯಿರಿ, ಸುತ್ತಾಡಿ, ರುಚಿಕರವಾದಂತಹ ತಿಂಡಿಗಳನ್ನು ಸೇವಿಸಿ. ಮದುವೆಯಾದ ನವಜೋಡಿಯನ್ನು ಹನಿಮೂನ್ಗೆ ಕಳಿಸುವುದು ಏಕೆ? ಎಲ್ಲರಿಗೂ ಗೊತ್ತು, ರೊಮ್ಯಾಂಟಿಕ್ ಆಗಿ ಕಾಲ ಕಳೆಯಲು ಎಂದು. ಆದರೆ ಹಾಗೆ ಅವರು ರೊಮ್ಯಾಂಟಿಕ್ ಆಗಿ ಕಾಲ ಕಳೆಯುವುದರಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಶುಕ್ರ ಗ್ರಹವನ್ನು ಇಂಪ್ರೆಸ್ ಮಾಡುತ್ತಾ ಇರುತ್ತಾರೆ. ನೀವು ಎಷ್ಟು ರೊಮ್ಯಾಂಟಿಕ್ ಆಗಿರುತ್ತೀರೋ ಅಷ್ಟು ನಿಮ್ಮ ಶುಕ್ರ ಬಲಗೊಳ್ಳುತ್ತಾ ಸಾಗುತ್ತಾನೆ. ಗಂಡಂದಿರು ಅವ್ರ ಜಾತಕದಲ್ಲಿ ಏನಾದರೂ ಶುಕ್ರ ಬಲಹೀನನಾಗಿದ್ದರೆ ಅಥವಾ ಯಾವುದೇ ಒಂದು ಪವರ್ಫುಲ್ ಆಗಿರುವಂತಹ ಸ್ಥಾನದಲ್ಲಿ ಇಲ್ಲದಿದ್ದರೆ ಅವರು ಆ ಶುಕ್ರನನ್ನು ಬಲಪಡಿಸಿಕೊಳ್ಳಬೇಕು. ಅಂದರೆ ಆ ಶುಕ್ರನಿಗೆ ಪವರ್ ಕೊಡಬೇಕು. ಆ ಶುಕ್ರನಿಗೆ ಪವರ್ ಕೊಡೋದಕ್ಕೆ ಇರುವಂತಹ ಒಂದು ಸರಳ ಉಪಾಯ ಏನಪ್ಪ ಅಂದರೆ, ಅವರು ಶುಕ್ರವಾರ ತಮ್ಮ ಹೆಂಡತಿಗೆ ಅಲಂಕಾರಿಕ ಸಾಮಗ್ರಿಗಳನ್ನು ತಂದು ಕೊಡಬೇಕು. ಅದು ಕಾಸ್ಟ್ಲಿ ಆಗಿರಬೇಕು ಎಂದೇನಿಲ್ಲ. ಐದು ರೂಪಾಯಿದು ಫೇರ್ ಆ್ಯಂಡ್ ಲವ್ಲಿ ಆದರೂ ಸರಿ, ಒಂದು ಪೌಡರ್ ಆದರೂ ಸರಿ, ಲಿಪ್ಸ್ಟಿಕ್ಕು, ನೇಲ್ ಪಾಲಿಷ್ ಯಾವುದಾದ್ರೂ ಸರಿ. ಆದರೆ ನೀವು ತಂದು ಕೊಡುವಂಥದ್ದು ನಿಮ್ಮ ಶ್ರೀಮತಿಗೆ ಇಷ್ಟವಾಗುವಂಥ ಇರಬೇಕು. ಅವ್ರಿಗೆ ಇಷ್ಟವಾಗುವಂಥದ್ದನ್ನೇ ಮೊದಲೇ ತಿಳಿದಿಟ್ಕೊಳ್ಳಿ, ಒಂದು ಲಿಸ್ಟ್ ಮಾಡಿಟ್ಕೊಳ್ಳಿ. ಅದನ್ನು ಶುಕ್ರವಾರ ಪರ್ಚೇಸ್ ಮಾಡಿ. ಹತ್ತು ರೂಪಾಯಿದಾದರೂ ಪರವಾಗಿಲ್ಲ, ಪರ್ಚೇಸ್ ಮಾಡಿ. ಶುಕ್ರವಾರ ಸಾಯಂಕಾಲ ಪರ್ಚೇಸ್ ಮಾಡಿ. ಅದು ನೋಡಿ ಅವ್ರಿಗೆ ಖುಷಿ ಆಗಬೇಕು. ಶುಕ್ರವಾರ ಸಿಹಿ ಪದಾರ್ಥಗಳನ್ನು ಸಂಜೆ ಹೊತ್ತು ಸಿಹಿ ಪದಾರ್ಥಗಳನ್ನು ಸಹ ತಂದು ಕೊಡಬಹುದು ಅವ್ರಿಗೋಸ್ಕರ, ಸರಿನಾ? ಆದರೆ ಯಾವುದೇ ಕಾರಣಕ್ಕೂ ಸಹ ಅವರಿಗೆ ಬೇಜಾರಾಗುವಂಥದ್ದನ್ನು ತೆಗೆದುಕೊಂಡು ಬಂದು ಕೊಡಬೇಡಿ. ಶುಕ್ರವಾರ ಸಂಜೆ ಯಾಕಪ್ಪ ಅಂದರೆ ಶುಕ್ರ ಉದಯ ಆಗುವುದು ಸಂಜೆ ಹೊತ್ತು. ಸ್ವಲ್ಪ ಮೈಲ್ಡ್ ಆಗಿರುವಂಥದ್ದು, ಅಂದರೆ ಜಾಸ್ತಿ ವಾಸನೆ ಬರಬಾರ್ದು, ಸ್ವಲ್ಪ ಮೈಲ್ಡ್ ಆಗಿರುವಂತಹ ಸೆಂಟನ್ನು ನೀವು ಸಿಂಪಡಿಸಿಕೊಳ್ಳಿ. ಆದ್ದರಿಂದ ಸಹ ಶುಕ್ರ ಇಂಪ್ರೆಸ್ ಆಗುತ್ತಾನೆ. ನಿಮಗೆ ಸೆಂಟ್ ಆಗಲ್ಲ ಅಂದರೆ ಪೌಡರನ್ನು ಬಳಸಬಹುದು.
ಮುಖ್ಯವಾಗಿ ಗರ್ಭಿಣಿಯಾಗಬೇಕಾಗಿರುವಂತಹ ಹೆಂಗಸರು ಸುಂದರವಾಗಿ ಕಾಣಬೇಕು ಮತ್ತು ಅವರು ಹತ್ತಿರ ಬಂದರೆ ಒಂದು ಸುಗಂಧಭರಿತವಾಗಿರುವಂತಹ ವಾಸನೆ ಅಲ್ಲಿ ಅವರ ಅಕ್ಕಪಕ್ಕ ಸುಳಿದಾಡ್ತಾ ಇರಬೇಕು. ಅದು ಇಲ್ಲಿರುವಂತಹ ಒಂದು ಮುಖ್ಯ ಪರಿಹಾರ. ಸಂಜೆ ಈಗಾಗಲೇ ಹೇಳ್ದಂಗೆ ಶುಕ್ರ ಹುಟ್ಟುವುದೇ ಸೂರ್ಯಾಸ್ತಮಾನ ಆದಾಗ ಶುಕ್ರ ಹುಟ್ಟುತ್ತಾ ಇರ್ತಾನೆ. ಪಶ್ಚಿಮ ದಿಕ್ಕಿನಲ್ಲಿ ನೋಡಿದರೆ ನಮಗೆ ಮೊದಲನೇ ಮೊದಲು ಕಾಣಿಸುವಂತಹ ನಕ್ಷತ್ರ ಅದು ನಕ್ಷತ್ರ ಅಲ್ಲ, ಅದು ಗ್ರಹ, ಅದೇ ಶುಕ್ರ. ಸೂರ್ಯಾಸ್ತಮಾನದ ಸಮಯದಲ್ಲಿ ಈ ಹೆಂಗಸರು, ನಮ್ಮ ಗರ್ಭಿಣಿಯಾಗಬೇಕು ಎಂದು ಬಯಸುತ್ತಿರುವಂತಹ ಹೆಂಗಸರು ದಯವಿಟ್ಟು ಚೆನ್ನಾಗಿ ಮುಖ ತೊಳೆದುಕೊಳ್ಳಿ. ನೀವು ಮೇಕಪ್ ಗೇಕಪ್ ಮಾಡ್ಕೋತೀನಿ ಅಂತ ಹೇಳಿದರೆ ಮೇಕಪ್ ಸಹ ಮಾಡ್ಕೋಬಹುದು. ಚೆನ್ನಾಗಿ ಮುಖ ತೊಳೆದುಕೊಂಡು ಶುಕ್ರನ ದರ್ಶನ ಮಾಡಿ. ಸಂಜೆ ಹೋಗಿ ಪಶ್ಚಿಮ ದಿಕ್ಕಿನಲ್ಲಿ ನೋಡಿದ್ರೆ ಒಂದು ನಕ್ಷತ್ರ ಕಾಣಿಸ್ತಾ ಇರುತ್ತೆ, ಆ ನಕ್ಷತ್ರಕ್ಕೆ ಕೈ ಮುಗಿರಿ. ಯಾರಿಗೆಲ್ಲ ವೀರ್ಯಾಣುಗಳು ಅಥವಾ ಅಂಡಾಣುಗಳು ಅಂದರೆ ಸ್ಪರ್ಮ್ ಕೌಂಟ್ ಆಗಿರಬಹುದು, ಎಗ್ಸ್ ಕೌಂಟ್ ಆಗಿರಬಹುದು, ಅವರಿಗೆ ಯಾರಿಗೆ ಕಡಿಮೆ ಇರುತ್ತದೋ ಅಂತಹವರು ಸಾಧ್ಯವಾದರೆ ಕನಿಷ್ಠ ಪಕ್ಷ ಗುರುವಾರ ಬಿಡುವು ತೆಗೆದುಕೊಂಡು ಶುಕ್ರವಾರ ನೀವಿಬ್ಬರು ಗಂಡ ಹೆಂಡತಿ ಸೇರುವುದು ಒಳ್ಳೆಯದು. ಇದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವೂ ಸಹ ಸರಿ ಮತ್ತು ಮೆಡಿಕಲ್ ರಿಸರ್ಚ್ ಪ್ರಕಾರ ಸಹ ಸರಿ. ಶುಕ್ರವಾರ ಬೆಳಗ್ಗೆ ಸ್ಪರ್ಮ್ ಕೌಂಟ್ ಮತ್ತು ಎಗ್ ಕೌಂಟ್ಸ್ ಜಾಸ್ತಿ ಇರುತ್ತೆ ಎಂದು ಮೆಡಿಕಲ್ ರಿಸರ್ಚ್ಗಳು ಸುಮಾರು ಸಲ ಹೇಳಿವೆ. ನೋಡಿ, ಅದು ಸಹ ಶುಕ್ರವಾರಕ್ಕೆ ಲಿಂಕ್ ಆಗಿದೆ. ಮತ್ತೊಂದು ವಿಶೇಷ ಸೂಚನೆ, ಯಾರೆಲ್ಲ ಪ್ರೆಗ್ನೆನ್ಸಿ ಪ್ಲಾನ್ ಮಾಡುತ್ತಿದ್ದೀರೋ ಅವರು ಹೆಂಗಸರಿಗೆ ಮರ್ಯಾದೆ ಕೊಡಿ. ನಿಮಗೆ ಇಷ್ಟ ಇರಲಿ ಬಿಡಲಿ, ದಯವಿಟ್ಟು ಹೆಂಗಸರಿಗೆ ಮರ್ಯಾದೆ ಕೊಡಿ. ಅದರಲ್ಲೂ ವಿಶೇಷವಾಗಿ ವಿಧವೆಯರಿಗೆ ಮರ್ಯಾದೆ ಕೊಡಿ. ಕಿರಿಕಿರಿ ಮಾಡ್ತಾರೆ ಅವರು, ಏನಿನ್ನೂ ಮಕ್ಕಳಾಗಿಲ್ವಾ, ಏನಿನ್ನೂ ಗುಡ್ ನ್ಯೂಸ್ ಇಲ್ವಾ ಅಂತ ಹೇಳ್ಬಿಟ್ಟು ತುಂಬ ಸಲ ಬೇಜಾರು ಮಾಡ್ತಾ ಇರ್ತಾರೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ವೀಕ್ನೆಸ್ ಇರೋದೇ ಅಲ್ಲಿ. ನೀವು ಅವರಿಗೆ ಮರ್ಯಾದೆ ಕೊಡಲಿಲ್ಲ ಅಂದರೆ ಶುಕ್ರ ಕೋಪಗೊಳ್ಳುತ್ತಾನೆ. ಒಂದೆರಡು ತಿಂಗಳು ಸಹಿಸ್ಕೊಳ್ಳಿ, ಅವರಿಗೆ ಮರ್ಯಾದೆ ಕೊಡಿ. ಅವ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಜಗಳ ಆಡಬೇಡಿ, ಮುನಿಸ್ಕೊಳ್ಬೇಡಿ, ಅವರನ್ನು ಒಂದು ರೀತಿ ಕೋಪದಿಂದ ನೋಡಲು ಹೋಗಲೇಬೇಡಿ, ನಕ್ಕೊಂಡು ಸುಮ್ಮನಾಗ್ಬಿಡಿ. ಗರ್ಭಿಣಿಯಾಗಲು ಬಯಸುವವರು ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಪಠಿಸಿ. ಸಂಜೆ ಹೊತ್ತು ಸಾಧ್ಯವಾದರೆ ಲಲಿತಾ ಸಹಸ್ರನಾಮವನ್ನು ಕೇಳಿ. ಮೂವತ್ತು ನಿಮಿಷ ಆಗುತ್ತೆ, ಪ್ಲೇ ಮಾಡಿ ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ಕೇಳಿ, ಭಕ್ತಿಯಿಂದ ಕೇಳಿ. ಇದು ನೀವು ಧಾರ್ಮಿಕ ಮನೋಭಾವದವರಾಗಿದ್ದರೆ ಈ ರೀತಿ ಮಾಡಬಹುದು. ಇಲ್ಲ, ನಾನು ದೇವರಲ್ಲಿ ಅಷ್ಟೊಂದು ನಂಬಿಕೆ ಇಲ್ಲ ಎಂದರೆ ನೋ ಪ್ರಾಬ್ಲಮ್. ನಿಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋವರೆಗೂ ರೊಮ್ಯಾಂಟಿಕ್ ಆಗಿರುವಂತಹ ಹಾಡುಗಳನ್ನು ಸಂಜೆ ಹೊತ್ತು ಕೇಳಿ. ಕನಿಷ್ಠ ಪಕ್ಷ ಒಂದು ಹದಿನೈದರಿಂದ ಮೂವತ್ತು ನಿಮಿಷ, ಅಂದರೆ ಒಂದು ಐದಾರು ಹಾಡಾದರೂ ಕೇಳಿ. ನೀವು ಗರ್ಭ ಧರಿಸಲು ಇಚ್ಛಿಸುತ್ತಿದ್ದರೆ ಓಂ ಶುಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ನೂರೆಂಟು ಬಾರಿಯಾದರೂ ಪಠಿಸಿ. ಇದರಿಂದ ಒಳ್ಳೆಯದಾಗುತ್ತದೆ. ನಿಮ್ಮ ಜಾತಕದಲ್ಲಿ ಏನಾದರೂ ಶುಕ್ರ ಬಲಹೀನನಾಗಿದ್ದರೆ ಅದು ಸ್ಟ್ರಾಂಗ್ ಆಗುತ್ತಾ ಹೋಗುತ್ತದೆ.
ಸರಿ, ಮೊದಲನೇ ತಿಂಗಳು ದಾಟಿಬಿಟ್ರಿ. ಎರಡನೇ ತಿಂಗಳಿಗೆ ಬಂದುಬಿಟ್ಟ ಮೇಲೆ ಸುಮಾರು ಜನಗಳಿಗೆ ಗೊತ್ತಾಗುತ್ತಾ ಇರುತ್ತದೆ ತಾವು ಪ್ರೆಗ್ನೆಂಟ್ ಆಗಿದ್ದೇವೆ ಎಂದು. ಬಹುಶಃ ಡೇಟ್ ಮಿಸ್ ಆಗಿರಬಹುದು, ಅಥವಾ ಇನ್ನು ಕೆಲವರಿಗೆ ಡಾಕ್ಟರ್ ಅಥವಾ ಸೆಲ್ಫ್ ಟೆಸ್ಟ್ ಮೂಲಕ ಗರ್ಭಿಣಿಯಾಗಿದ್ದೇನೆ ಎಂದು ತಿಳಿದು ಬಂದಿರುತ್ತದೆ. ಈಗ ಈ ಎರಡನೇ ತಿಂಗಳಲ್ಲಿ ನಿಮ್ಮ ಮೇಲೆ ಮಂಗಳ ಗ್ರಹದ ಪ್ರಭಾವ ಶುರುವಾಗುತ್ತದೆ. ನಿಮ್ಮ ಮೇಲೆ ಅಷ್ಟೇ ಅಲ್ಲ, ನಿಮ್ಮ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿನ ಮೇಲೂ ಸಹ ಮಂಗಳನ ಗ್ರಹದ ಪ್ರಭಾವ ಶುರುವಾಗುತ್ತದೆ. ಈ ಸಮಯದಲ್ಲಿ ನಿಮ್ಮ ಮಗುವಿನ ಪುಟಾಣಿ ಹೃದಯ ಬಡಿದುಕೊಳ್ಳಲು ಶುರು ಮಾಡುತ್ತದೆ. ಮಗುವಿಗೆ ರಕ್ತ ಸಂಚಾರ ಆರಂಭವಾಗಿರುತ್ತದೆ. ಮೆದುಳು ಬೆಳವಣಿಗೆಯಾಗಲು ಶುರುವಾಗುತ್ತದೆ. ಮಂಗಳ ಎಂದರೇನೆ ರಕ್ತ. ಸುಮಾರು ಜನರಿಗೆ ವಾಂತಿಗಳು ಶುರುವಾಗುತ್ತವೆ. ಅದರಲ್ಲೂ ತುಂಬ ಅಪರೂಪವಾಗಿ ಅಥವಾ ಕೆಲವರಿಗೆ ರಕ್ತ ವಾಂತಿ ಆಗುವುದು ಸಹ ನಾವು ನೋಡಬಹುದು. ಅಸಲಿಗೆ ಎರಡನೇ ತಿಂಗಳಲ್ಲಿ ವಾಂತಿ, ನಾಸಿಯಾ, ಮಾರ್ನಿಂಗ್ ಸಿಕ್ನೆಸ್ ಎಲ್ಲವೂ ಶುರುವಾಗುತ್ತದೆ. ಇದು ಬಯಾಲಜಿಕಲಿ ಎಷ್ಟು ಸಹಜವೋ ಮಂಗಳನ ಪ್ರಭಾವದಿಂದ ನೀವು ಇಷ್ಟೆಲ್ಲ ಒತ್ತಡಗಳನ್ನು ಅಂದರೆ ಸ್ಟ್ರೆಸ್ಸನ್ನು ಎದುರಿಸಬೇಕಾಗಿ ಬರುವುದು ಅಷ್ಟೇ ಸಹಜ ಆಸ್ಟ್ರೋಲಾಜಿಕಲಿ. ಯಾರಿಗೆ ಮಂಗಳನ ಕೃಪೆ ಇರುತ್ತದೋ ಅವರಿಗೆ ಈ ಅವಧಿ ನೀರು ಕುಡಿದಷ್ಟು ಸುಲಭವಾಗಿರುತ್ತದೆ. ಯಾರಿಗೆ ಮಂಗಳನ ಪ್ರಭಾವ ಸರಿ ಇರುವುದಿಲ್ಲವೋ ಅವರಿಗೆ ನರಕ ದರ್ಶನ ಆಗುತ್ತದೆ ಈ ತಿಂಗಳಲ್ಲಿ. ಭಯಪಡಬೇಡಿ, ಆದಷ್ಟು ಶಾಂತಿಯನ್ನು ಕಾಪಾಡಿಕೊಳ್ಳಿ. ಈ ಸಮಯದಲ್ಲಿ ನಿಮಗಿರುವಂತಹ ಮಾರ್ನಿಂಗ್ ಸಿಕ್ನೆಸ್ ಅಥವಾ ವಾಂತಿ, ನಾಸಿಯಾ ಇವೆಲ್ಲದರ ಪ್ರ ಪ್ರಭಾವದಿಂದ ಮತ್ತು ಸ್ಟ್ರೆಸ್ ಇಂದ ಏನಾಗುತ್ತಪ್ಪ ಅಂದರೆ ನಿಮಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತದೆ. ಮಂಗಳ ಏನು ಮಾಡ್ತಾನಪ್ಪ ಅಂತ ಹೇಳಿದ್ರೆ ನಿಮಗೆ ಸಿಕ್ಕಾಪಟ್ಟೆ ಕೋಪ ತೆಗೆದುಕೊಂಬರ್ತಾ ಇರ್ತಾನೆ. ಸುಮಾರು ಜನ ಗರ್ಭಿಣಿಯರು ಹೇಳ್ತಾ ಇರ್ತಾರೆ, ನಾವು ಯಾರನ್ನಾದರೂ ಹಿಡ್ಕೊಂಡು ಚೆನ್ನಾಗಿ ಹೊಡಿಬೇಕು ಅನಿಸುತ್ತೆ ಅಂತ. ಯಾರ ಮೇಲಾದರೂ ರೇಗಿದ್ರೆ ಅಥವಾ ಯಾರನ್ನಾದರೂ ಬೈದರೆ ನಿಮಗೆ ಮೂಡ್ ಸರಿ ಹೋದ ಮೇಲೆ ಮುಲಾಜಿಲ್ಲದೆ ಅವರ ಕ್ಷಮಾಪಣೆ ಕೇಳಿ, ಅಲ್ಲಿಗೆ ಅದು ಸರಿ ಹೋಗುತ್ತದೆ ಅಷ್ಟೆ. ಅದರಲ್ಲೂ ಸುಮಾರು ಜನರಿಗೆ ಮೊದಲನೇ ತಿಂಗಳು ಸುಸೂತ್ರವಾಗಿ ಸಾಗಿ ಎರಡನೇ ತಿಂಗಳಲ್ಲಿ ಮಗು ಗರ್ಭದಲ್ಲಿಯೇ ಸಾಯುವುದು ಅಂದರೆ ಅಬಾರ್ಷನ್ ಆಗುವುದು ಸಹ ನಡೀತಾ ಇರುತ್ತೆ. ಅದರಲ್ಲೂ ಇದು ಪದೇ ಪದೇ ಆಗುತ್ತಿದ್ದರೆ ನೀವು ಎಲ್ಲಿ ವಾಸ ಮಾಡುತ್ತಿದ್ದೀರೋ ಅಥವಾ ನಿಮ್ಮ ಸ್ವಂತ ನೆಲೆ ಊರು ಯಾವುದೋ ಆ ಊರಿನ ಗ್ರಾಮ ದೇವತೆಗೆ ಪೂಜೆ ಸಲ್ಲಿಸಿ. ಗ್ರಾಮ ದೇವತೆಯನ್ನು ಯಾವುದೇ ಕಾರಣಕ್ಕೂ ಉದಾಸೀನ ಮಾಡಬೇಡಿ. ಗ್ರಾಮ ದೇವತೆಗೆ ಪೂಜೆ ಸಲ್ಲಿಸುವುದರಿಂದ ಮಂಗಳ ಗ್ರಹಕ್ಕೆ ಪೂಜೆ ಸಲ್ಲಿಸಿದ ಹಾಗೆ ಆಗುತ್ತದೆ. ಸುಬ್ರಹ್ಮಣ್ಯನನ್ನು ಆರಾಧಿಸಿ. ಇದು ಒಳ್ಳೆಯ ಸಮಯ. ಗರ್ಭಿಣಿಯಾಗಿರುವಂತಹ ಮೊದಲನೇ ಒಂದು ಎರಡು ಮೂರು ತಿಂಗಳಲ್ಲಿ ಮಾತ್ರನೇ ನಿಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಪರ್ಮಿಷನ್ ಇರುತ್ತದೆ. ಆಮೇಲೆ ಒಂದು ಆರೇಳು ತಿಂಗಳಾದ ಮೇಲೆ ಯಾವ ದೇವಸ್ಥಾನಕ್ಕೂ ಹೋಗಬೇಡಿ. ಹಾಗಾಗಿ ಈ ಒಂದು ಎರಡನೇ ತಿಂಗಳಿಗೆ ನೀವು ಬಂದಿದ್ದೀರಾ, ಕನ್ಫರ್ಮ್ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಸುಬ್ರಹ್ಮಣ್ಯನ ದೇವಾಲಯಕ್ಕೆ ಹೋಗಿ ನಿಮ್ಮ ಮಂಗಳನ್ನು ಸ್ಟ್ರಾಂಗ್ ಮಾಡುವುದಕ್ಕೆ ಅಲ್ಲಿ ಒಂದು ಪೂಜೆ ಸಲ್ಲಿಸಿ. ಆಗ ಮಂಗಳ ಶಾಂತಿಯಾಗುತ್ತಾನೆ. ಷಷ್ಠಿಯಂದು ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡುವುದು ಒಳ್ಳೆಯದು. ನಿಮಗೆ ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿ ಅಥವಾ ಕುಕ್ಕೆಗೆ ಹೋಗಿ, ಘಾಟಿ ಸುಬ್ರಹ್ಮಣ್ಯ ಇತ್ಯಾದಿ ಯಾವುದಾದ್ರೂ ಪವರ್ಫುಲ್ ಆಗಿರುವಂಥ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ. ನಿಮಗೆ ಸಾಧ್ಯ ಆಗಲ್ಲ, ಸಿಕ್ಕಾಪಟ್ಟೆ ವಾಂತಿ ಆಗುತ್ತೆ ಅಂತ ಹೇಳಿದ್ರೆ ಮನೆಯಲ್ಲೇ ಸುಬ್ರಹ್ಮಣ್ಯನನ್ನು ಶ್ಲೋಕಗಳು ಇಲ್ಲ ಅಂತ ಹೇಳಿದ್ರೆ ಹತ್ತಿರದಲ್ಲಿರುವಂತಹ ಸುಬ್ರಹ್ಮಣ್ಯನ ದೇವಾಲಯಕ್ಕೆ ಹೋಗಿ ಪೂಜೆ ಸಲ್ಲಿಸಿ.
ಸರಳ ಪರಿಹಾರ, ಇವ್ಯಾವುದೂ ಆಗಲ್ಲ ಅಂದರೆ ಸರಳ ಪರಿಹಾರ, ಈ ತಿಂಗಳು ನಿಮ್ಮ ಸಹೋದರನಿಗೆ ಗಿಫ್ಟ್ ಕೊಡಿ. ಸಹೋದರ, ಅದರಲ್ಲೂ ಕಿರಿಯ ಸಹೋದರ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಯಾಗಿರುತ್ತಾನೆ. ಯಾವಾಗ ಯಾವಾಗ ಬಿಡುವು ಸಿಗುತ್ತೋ ಪ್ರತಿದಿನ ಒಂದು ಕಾಲ್ ಮಾಡಿ ಅವರಿಗೆ, ಮಾತಾಡಿ, ಖುಷಿಯಾಗಿರುವಂಥದ್ದನ್ನು ಮಾತಾಡಿ. ನಿಮ್ಮ ಕಷ್ಟಗಳೇನಿದೆ ಅವ್ರಿಗೆ ಹೇಳ್ಕೊಳ್ಳಿ. ಅವರೇನೋ ಹೇಳ್ತಾರೆ, ಹೋಗ್ಬಿಡುತ್ತೆ ಬಿಡಮ್ಮ ಅಂತ. ಅದರಿಂದ ಮಂಗಳ ಗ್ರಹನಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಮಂಗಳ ಗ್ರಹದ ಮಂಗಳ ಗ್ರಹ ಪವರ್ಫುಲ್ ಆಗ್ತಾ ಹೋಗುತ್ತಾನೆ ಸಹೋದರನ ಜೊತೆ ಮಾತನಾಡ್ತಾ ಇದ್ದರೆ. ಅವರಿಗೆ ನಿಮಗೆ ಸಾಧ್ಯವಾದರೆ ಅಡುಗೆ ಮಾಡಿ ಬಡಿಸಿ. ಅದರಲ್ಲೂ ಕೇಸರಿ ಬಾತ್, ಜಹಾಂಗೀರ್ ಈ ಥರ ಕೆಂಪು ಬಣ್ಣದ ಸಿಹಿ ತಿನಿಸುಗಳನ್ನು ಅವರಿಗೆ ತಿನ್ನಿಸಿ. ನಿಮ್ಗೆ ಅಣ್ಣ ತಮ್ಮ ಯಾರೂ ಇಲ್ಲ ಅಂದರೆ ಅಥವಾ ಆಗ ಅಣ್ಣ ಅಥವಾ ತಮ್ಮನ ರೀತಿ ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಗೆ ನೀವು ಕಾಲ್ ಮಾಡಬಹುದು, ಆ ವ್ಯಕ್ತಿ ಜೊತೆಯಲ್ಲಿ ನೀವು ಮಾತಾಡಬಹುದು, ಆ ವ್ಯಕ್ತಿಗೆ ನೀವು ಗಿಫ್ಟ್ ಕೊಡ್ಬೋದು, ತಿನ್ನಿಸ್ಬೋದು. ಪೊಲೀಸ್, ಮಿಲಿಟರಿ ಇಲಾಖೆಗೆ ದಾನ ಮಾಡಿ, ಇಲ್ಲವಾದರೆ ಬ್ಲಡ್ ಬ್ಯಾಂಕ್ಗಳಿಗೆ ದಾನ ಮಾಡಿ. ನಿಮ್ಮ ಕೈಲಾದಷ್ಟು ಹಣ ಹಣವನ್ನು ದಾನ ಮಾಡಿ. ಈ ತಿಂಗಳು ಮಂಗಳನನ್ನು ಸ್ಟ್ರಾಂಗ್ ಮಾಡುವುದಕ್ಕಾಗಿ ಈ ಒಂದು ಮಂತ್ರದಲ್ಲಿ ಯಾವುದಾದ್ರೂ ಒಂದು ಮಂತ್ರನ ಹೇಳ್ಕೊಳ್ಳಿ. ಓಂ ಭೌಂ ಭೌಮಾಯ ನಮಃ, ಅಥವಾ ಇನ್ನು ಸರಳವಾದಂತಹ ಮಂತ್ರ ಓಂ ಭೂಮಿ ಸುತಾಯ ನಮಃ. ಇವೆರಡರಲ್ಲಿ ಒಂದು ಮಂತ್ರನ ದಿನಕ್ಕೆ ನೂರೆಂಟು ಬಾರಿ, ಸಾಧ್ಯವಾದರೆ ಬೆಳಗ್ಗೆ ಮತ್ತು ಸಂಜೆ ನೂರೆಂಟು ಬಾರಿ ಹೇಳಿಕೊಳ್ಳುವುದರಿಂದ ನಿಮ್ಮ ಮಂಗಳ ಸ್ಟ್ರಾಂಗ್ ಆಗುತ್ತಾನೆ, ನೀವು ಅನುಭವಿಸುತ್ತಿರುವಂತಹ ಸ್ಟ್ರೆಸ್ ಕಡಿಮೆ ಆಗುತ್ತದೆ. ಮತ್ತು ಪದೇ ಪದೇ ಯಾರಿಗೆಲ್ಲ ಒಂದು ಅಬಾರ್ಷನ್ ಆಗುತ್ತಾ ಇದೆಯೋ, ಇಂದಿನ ಒಂದು ಗರ್ಭಾವಸ್ಥೆಯಲ್ಲಿ ಆಗಿದ್ದರೆ ಇದರಿಂದ ಸ್ವಲ್ಪ ನಿಮಗೆ ಶಾಂತಿ ಪರಿಹಾರ ದೊರೆಯುತ್ತದೆ. ಸರಿ, ಮೂರನೇ ತಿಂಗಳು ಮುಖ್ಯವಾದ ತಿಂಗಳು. ಸುಮಾರು ಜನ ತಮ್ಮ ಪ್ರೆಗ್ನೆನ್ಸಿಯನ್ನು ಜಗತ್ತಿಗೆ ಸಾರಲು ಈ ಮೂರನೇ ತಿಂಗಳು ಮುಖ್ಯವಾದ ಘಟ್ಟ ಆಗಿರುತ್ತದೆ. ಈ ಮೂರನೇ ತಿಂಗಳನ್ನು ಆಳುವಂತಹ ಗ್ರಹ ಗುರು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ದೊಡ್ಡವರು ಸುಮ್ಮನೆ ಹೇಳಿಲ್ಲ. ಆ ಸಾಕ್ಷಾತ್ ಶನೀಶ್ವರ ಬೇಕಾದರೂ ಅಯ್ಯೋ ಪಾಪ ಎಂದು ಬಿಡುತ್ತಾನೆ ಹೆಣ್ಣು ಮಕ್ಕಳನ್ನು ನೋಡಿ. ಆದರೆ ಈ ನಮ್ಮ ಗುರುದೇವ ಅಯ್ಯೋ ಏನಲ್ಲ ಸುಮಾರು ಜನರಿಗೆ. ಇರಲಿ, ಈ ತಿಂಗಳು ನಿಮ್ಮ ಮಗು ತನ್ನ ಪ್ರಮುಖ ಅಂಗಾಂಗಗಳ ಬೆಳವಣಿಗೆಯನ್ನು ಮಾಡಿಕೊಳ್ಳುತ್ತಾ ಇರುತ್ತದೆ. ಆದರೆ ನಿಮಗೆ ಸುಸ್ತು ಸಿಕ್ಕಾಪಟ್ಟೆ ಸುಸ್ತು, ವಿಪರೀತ ಸುಸ್ತು, ಸುಸ್ತೋ ಸುಸ್ತು. ನಿಮ್ಮ ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರಿಗೂ ಸಹ ಸುಸ್ತು ಮಾಡಿರುತ್ತದೆ ಈ ಒಂದು ಸಮಯ, ಮೂರನೇ ತಿಂಗಳು. ಇದ್ಯಾವುದೂ ನಿಮಗೆ ಸುಸ್ತೇ ಆಗುತ್ತಿಲ್ಲ ಅಂದರೆ ನಿಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ, ಬರೆದಿಟ್ಕೊಂಡ್ಬಿಡಿ. ಒಂದು ವೇಳೆ ನಿಮಗೆ ಸಿಕ್ಕಾಪಟ್ಟೆ ಸುಸ್ತಾಗಿದ್ದರೆ ಭಯ ಪಡಬೇಡಿ, ದೇವರಿದ್ದಾನೆ, ಗುರುರಾಯರಿದ್ದಾರೆ, ದಕ್ಷಿಣಾಮೂರ್ತಿ, ಸಾಯಿಬಾಬಾ ಇತ್ಯಾದಿ ಗುರುಗಳು ಮತ್ತು ಗುರು ಸಮಾನರಾದವರು ಎಲ್ಲರೂ ಇದ್ದಾರೆ ನಿಮಗೋಸ್ಕರ, ನಿಮ್ಮ ಕ್ಷೇಮಕ್ಕಾಗಿ, ನಿಮ್ಮ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವಂತಹ ಮಗುವಿನ ಕ್ಷೇಮಕ್ಕಾಗಿ. ಹೆದರಬೇಡಿ. ಸರಳ ಪರಿಹಾರಗಳನ್ನು ತಿಳಿಸಿಕೊಡುವುದಕ್ಕೆ ನಾವು ಸಹ ಇದ್ದೇವೆ.
ಈ ಮೂರನೇ ತಿಂಗಳಲ್ಲಿ ತುಂಬ ಒಂದು ತಮಾಷೆ ಆಗಿರುವಂತಹ ಒಂದು ವಿಷಯಗಳು ನಡೀತವೆ. ಏನಪ್ಪ ಅಂದರೆ, ಜನರು ನಿಮ್ಮನ್ನು ನೋಡಿ ಹೊಟ್ಟೆ ಉರಿ ಪಡ್ತಾರೆ, ಇಲ್ಲ ನೀವೇ ಜನರನ್ನು ನೋಡಿ ಹೊಟ್ಟೆ ಉರಿ ಪಡ್ತೀರ. ಇದು ಗುರುವಿನ ಮೊದಲನೇ ಪ್ರಭಾವ. ಜನ ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚುಪಟ್ಟರೆ ಸಹಿಸ್ಕೊಳ್ಳಿ, ನಿಮಗೇ ಹೊಟ್ಟೆ ಕಿಚ್ಚು ಬಂದರೆ ದಯವಿಟ್ಟು ಆ ಭಾವನೆಯನ್ನು ದೂರ ಇಡಿ. ಇದು ನೀವು ಮಾಡಬೇಕಾಗಿರುವಂತಹ ಸರಳ ಕೆಲಸ. ಈ ತಿಂಗಳು ಸಾಧ್ಯವಾದರೆ ಹಣಕಾಸು ಸ್ಥಿತಿ ಚೆನ್ನಾಗಿದ್ದರೆ ನಿಮ್ಮ ಹಾಸಿಗೆ ಬಟ್ಟೆ, ಸ್ಕ್ರೀನ್ ಕರ್ಟನ್, ನೀವು ಕೂತ್ಕೊಳ್ಳುವಂತಹ ಸೋಫಾ ಯಾವುದೆಲ್ಲ ಇದೆಯೋ ಅದು ಹಳದಿ ಬಣ್ಣದ ಶೇಡಲ್ಲಿ ಇರುವಂತಹದ್ದನ್ನು ಆಯ್ಕೆ ಮಾಡಿಕೊಳ್ಳಿ, ಅದರ ಮೇಲೆ ಕೂತ್ಕೊಳ್ಳಿ. ನೀವು ಜಾಸ್ತಿ ಹಳದಿ ಬಣ್ಣ ನೋಡಿದಷ್ಟೂ ಗುರು ಇಂಪ್ರೆಸ್ ಆಗುತ್ತಾ ಹೋಗುತ್ತಾನೆ ಮತ್ತು ನೀವು ಗುರುಗ್ರಹವನ್ನು ಇಂಪ್ರೆಸ್ ಮಾಡುತ್ತಾ ಸಾಗುತ್ತೀರಿ. ಸಾಧ್ಯವಾದಾಗ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರ ಮತ್ತು ಅಥವಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ. ಈ ಕುರಿತಾಗಿ ನಾವು ಸುಮಾರು ವಿಡಿಯೋಗಳನ್ನು ಮಾಡಿದ್ದೇವೆ, ಯಾವುದಾದರೂ ನೋಡಿ ಕಲ್ತ್ಕೊಳ್ಳಿ ಹೇಗೆ ಪಠಣೆ ಮಾಡುವುದು ಎಂದು. ಅನ್ನದಾನ ಮಾಡಿ. ನಿಮ್ಮ ಮನೆಯಲ್ಲಿ ಏನೆಲ್ಲ ಉಳಿದಿದೆಯೋ ಅನ್ನನ ಅದನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ, ದಾನ ಮಾಡಿ. ಅನ್ನದಾನ ಮಾಡಿ, ಬಿಸಿ ಬಿಸಿ ಇರುವಾಗಲೇ ದಾನ ಮಾಡಿ. ಸಾಧ್ಯವಾದರೆ ಅನ್ನದಾನ ಮಾಡುವವರಿಗೆ ಸಹಾಯ ಮಾಡಿ. ಹತ್ತಿರದಲ್ಲಿ ಅರಳಿ ಮರ ಇದ್ದರೆ ಪ್ರದಕ್ಷಿಣೆ ಹಾಕಿ. ವಾಂತಿ ನಾಸಿಯ ಜಾಸ್ತಿ ಆಗಿದೆ, ಸುತ್ತಾಡೋಕ್ಕಾಗಲ್ಲ ಅಂದರೆ ಕನಿಷ್ಠ ಪಕ್ಷ ಒಂದು ಹತ್ತು ಹದಿನೈದು ನಿಮಿಷ ಹೋಗಿ ಅರಳಿ ಮರದ ಕೆಳಗಡೆ ಕುಳಿತುಕೊಳ್ಳಿ. ಸುಮ್ಮನೆ ಕುಳಿತುಕೊಂಡ್ರೂ ಸಾಕು. ಹಿತ್ತಾಳೆ ಪಾತ್ರೆಯಲ್ಲಿ ಅಥವಾ ಹಿತ್ತಾಳೆ ಬಾಟಲಲ್ಲಿರುವಂತಹ ನೀರನ್ನು ಕುಡೀರಿ. ಈ ಮೂರನೇ ತಿಂಗಳಿಗೆ ಬಿದ್ದ ಮೇಲೆ ನೀವು ಪೌರ್ಣಮಿ ಬಂದರೆ ಆ ದಿನ ನೀವು ಮತ್ತು ನಿಮ್ಮ ಯಜಮಾನರು, ನಿಮ್ಮ ಪತಿದೇವರು ಇಬ್ಬರೂ ಸತ್ಯನಾರಾಯಣ ಸ್ವಾಮಿಯ ದರ್ಶನ ಮಾಡಿ. ಗರ್ಭಿಣಿಯರು ನಾಭಿಯ ಮೇಲೆ ಅಂದರೆ ಒಕ್ಕಳ ಮೇಲೆ ಗಂಧವನ್ನು ಲೇಪಿಸಿಕೊಳ್ಳುವುದರಿಂದ ಗುರುವಿಗೆ ಪ್ರಿಯವಾಗುತ್ತೆ. ಮನೆಯಲ್ಲಿ ಗಿಡ ಬೆಳೆಸುವಂತಹ ಅನುಕೂಲ ಇದ್ದರೆ ಹಳದಿ ಬಣ್ಣದ ಹೂಗಳನ್ನು ಬಿಡುವಂತಹ ಗಿಡಗಳನ್ನು ಬೆಳೆಸಿ. ಸೂರ್ಯಕಾಂತಿ, ಚೆಂಡು ಮಲ್ಲಿಗೆ ಈ ಥರದ್ದು ಯಾವುದಾದ್ರೂ ಸರಿ ಹಳದಿ ಬಣ್ಣದ ಗು ಹೂ ಬಿಡುವಂತಹ ಗಿಡಗಳನ್ನು ತಂದು ಮನೆಯಲ್ಲಿಡಿ. ವಿಷ್ಣು ಸಹಸ್ರನಾಮ ಕೇಳಿ, ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಕೇಳಿ. ಇವೆಲ್ಲ ಆಗಲಿಲ್ಲ ಅಂದರೆ ಅಥವಾ ಇದರ ಜೊತೆಗೂ ಸಹ ಓಂ ಗುರುವೇ ನಮಃ ಎಂಬಂತಹ ಸರಳ ಮಂತ್ರವನ್ನು ಪ್ರತಿದಿನ ನೂರೆಂಟು ಬಾರಿ ಬೆಳಗ್ಗೆ ಅಥವಾ ಸಂಜೆ ಅಥವಾ ನೂರೆಂಟು ಬಾರಿ ಒಂದು ದಿನಕ್ಕೆ ಪಠಿಸಿ. ಇದರಿಂದ ತುಂಬ ಒಳ್ಳೆಯದಾಗುತ್ತದೆ. ಸರಿ ಸ್ನೇಹಿತರೆ, ಇದು ಮೊದಲನೇ ಟ್ರೈಮಿಸ್ಟರ್ ಕುರಿತಾದಂತಹ ಗ್ರಹಗಳು. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ಟ್ರೈಮಿಸ್ಟರ್ಗಳಿಗೆ ಸಂಬಂಧಪಟ್ಟಂತಹ ಗ್ರಹಗಳ ಕುರಿತಾಗಿ ತಿಳಿಸಿಕೊಡುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಲ್ಲಿ ಯಾರಾದರೂ ಗರ್ಭಿಣಿ ಸ್ತ್ರೀಯರಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಫಾರ್ವರ್ಡ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.